Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ನ ಅಡುಗೆ ಮಾಡ್ತಾ ಶುರು ಮಾಡಿದ್ದೀವಿ. ಹಾಗೆ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ ಏನು ಎತ್ತ ಅಂತಂದ್ಬಿಟ್ಟು ಗೊತ್ತಾಗುತ್ತೆ. ಇಷ್ಟೆಲ್ಲ ಅಡುಗೆ ಯಾಕೆ ಮಾಡ್ತಿರೋದು ಏನು ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ.
ಬಂದ್ರೆ ಮಾತೇ ಆಡ್ತಿಲ್ಲ, ರೆಸ್ಪೆಕ್ಟೇ ಇಲ್ಲ ನಿಮ್ಮ ಮನೆಯಲ್ಲಿ.
ಬರೀ ಅನ್ರೆಸ್ಪೆಕ್ಟ್.
ಬರೀ ಅನ್ರೆಸ್ಪೆಕ್ಟ್.
ಕೊಡಿಲಿ
ಏನ್ ಬೇಕು?
ಮಗ, ಮಳಿ ತಂದಿದೆ ಮಗ.
ಅದು ಇದು ಮಸಾಲೆಗಳು ಕೊಟ್ಬಿಡು.
ಏನ ಮಳ್ಳಿ ನಾನು ಅದು ಯಾವುದು ನೀನು ಹೇಳ್ತಾ ಇರೋದು ಮೀನೇ ತಿಂದಿಲ್ಲ.
ಮಳಿ.
ಏನಿದು ಮಸಾಲೆನಾ?
ಪೌಡ್ರೆ, ಸುಕ್ಕ ಪೌಡ್ರ್.
ನೋಡಿ, ಏನ್ರ ಪೌಡ್ರ್ ಇದು? ಸುಕ್ಕ ಪೌಡರಾ? ಚೆಲ್ಗಿಲ್ಬಿಟ್ಟು ಸುಮ್ಮನಿರುವ ಮತ್ತೆ.
ಮಸಾಲೆ ಡಬ್ಬ ಬೇಕು.
ಇದೇನು ಫಿಶಾ ಮಸಾಲೆನಾ ಅದು?
ಒಂದು ಇದು ಕೊಡು.
ಏನು ಕೊಡಲಿ? ಏ ಏನದು? ಅದೇ ಕಪ್ಪೆ ಚಿಪ್ಪು ತಾನೇ? ನನಗೆ ಯಾವತ್ತೂ ತಿಂದಿಲ್ಲ ಯಪ್ಪ.
ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ ಅದು.
ಇಲ್ಲ, ನೀನು ತಿಂದಿದ್ಯಾ ಮಗಳ? ತಿಂದು ಏನೂ ಆಗಿಲ್ಲ ತಾನೇ ನಿನಗೆ?
ನಾನು ತುಂಬಾ ತಿಂತೀನಿ. ಏಯ್ ಏನಿಲ್ಲ, ಸೂಪರ್ ಆಗಿರುತ್ತೆ. ಮಕ್ಕಳೆಲ್ಲ ಎಷ್ಟು ಇಷ್ಟಪಟ್ಟು ತಿಂತಾರೆ ಗೊತ್ತಾ ಅದನ್ನ?
ನವಿ ಬಾಯಿಲ ನಿಮಿಷ.
ಅಲ್ಲ ನವೀನ್ ಅಣ್ಣ ಏಡಿಕಾಯಿ ಅಂದ್ರು ಒಂದ್ ನಾಲ್ಕು ಏಡಿಕಾಯಿ ತರ್ಬೇಕು ತಾನೆ?
ಇವ್ರು ಏನು ತಂದವ್ರು ನೋಡು, ಇವ್ರು ಏನೇನು ತಂದವ್ರು ನೋಡಿಲ್ಲ ಒಂದು ನಿಮಿಷ.
ಅದೀಗ ತೊಳೆಯೋದಿಲ್ಲ ಚಿನ್ನು.
ಏಯ್, ಮಣ್ಣೈತೆ ದಡಿ ತೊಳೆದ್ಬಿಟ್ಟು ಮಾಡ್ತೀನಿ.
ಆಹಾ, ಅದು ಓಪನ್ ಮಾಡಿದ್ರೆ ಇನ್ನೊಂದ್ಸರಿ ತೊಳಿಬೇಕು.
ಏನು?
ಹ್ಞೂ ಆಯ್ತು, ಹಂಗೆ ಬೇಯಿಸ್ತೀಯಾ?
ಇಲ್ಲಿ ನೋಡಿ, ಕಪ್ಪೆ ಚಿಪ್ಪಿದು.
ಮಣ್ಣೈತೆ.
ಏನು ಮಾಡ್ತೀಯ ಅದರಲ್ಲಿ?
ಸುಕ್ಕ.
ಯವ್ವ, ನಾನು ತಿನ್ನಲ್ಲ ಇದನ್ನು. ನಾನು ಯಾವತ್ತೂ ತಿಂದಿಲ್ಲ. ನೀನು ತಿಂದಿದ್ಯಾ?
ಏ
ಇಲ್ಲ. ಕಲ್ಲು ಪಲ್ಲೆಲ್ಲ ತಂದಿದೆಯಲ್ಲೋ,
ಯವ್ವ, ಇದ್ರಲ್ಲಿ ಹುಳ ಅವಾ?
ಎಲ್ಲೈತೆ ಕಲ್ಲು?
ಸ್ಮೆಲ್ ಹೊಡಿತಾ ಇದ್ ಕಣೋ.
ಯಾವ ಹುಳನೂ ಇರಲ್ಲ.
ಹಾಂ, ಸಿಂಕೆಲ್ಲ ಹೋಯ್ತು ನಂದು ಮಗ.
ಏನು ಹಂಗೆ ತಿನ್ನೋದ?
ಏ ಓಪನ್ ಮಾಡಿ ಅದ್ ಬೇಯಿಸ್ಬೇಕು.
ಈಗ ಬೇಯಿಸ್ತೀಯಾ?
ಏನ್ ಹಂಗೆ ತಿನ್ನಂಗೆ
ಮಳಿನ ಇದ್ರ ಹೆಸರು?
ಮರುವಾಯಿ ಅಂತಾರೆ.
ಮರುವಾಯ. Correct correct. ಮಸಾಲ ನೀನು ಮಾಡಿರೋದಾ?
ಮೀನ್ ಮಸಾಲೆ.
ಮೀನು ಮಸಾಲ. ಎಲ್ಲಿಂದ ಬಂದಿರೋದು ನೀವು ಅಡುಗೆ
ನಾವು
ಏನದು?
ಮಾಡೋಕ್ಕೆ?
ಊರು.
ಸಟ್ಪಟ್ ದೊಡ್ಡ ಚೀಕ್ ಟಬಾಕ್ ಟಮ್ ಟಮ್.
ನೋಡಿ ಫ್ರೆಂಡ್.
ಏನು ಮಾಡ್ತಿದ್ದಾರೆ ಗಂಡ ಹೆಂಡ್ತಿ ಸೇರಿ? ಇಲ್ಲಾಂದ್ರೆ ನೋಡ್ದೋ ನೋಡ್ದೋ ನಾ ನೋಡ್ದೋ ನೋಡ್ದೋ ಬಂದು ಅಡುಗೆ ಮಾಡೋಣ ಅಂತ ಅನ್ಲಿಲ್ಲ.
ಬಂದವಲ್ಲ ಜೋಡಿ ಮೇಲೆ ಇಬ್ರು ಮಾಡ್ತಾ ಇಲ್ವಾ? ಇನ್ನೇನ್ ಮಾಡ್ಬೇಕು?
ನಿನಗೋಸ್ಕರ ಏನ್ ತಂದ್ರೆ ಬಾ ತೋರಿಸ್ತೀನಿ. ತೋರ್ಸು ತೋರ್ಸು.
ಏನದು?
ಅಯ್ಯ, ಎದ್ರ ಬತ್ತಿ ನೋಡಲಿ.
ಅಮ್ಮಮ್ಮ.
ಅಮ್ಮಮ್ಮ, ಅದು ನೀನೇ ತಿನ್ಬೇಕು.
ಇವ್ರನ್ನ ನೀವು ನನ್ನ ವ್ಲಾಗ್ಸಲ್ಲೆಲ್ಲ ನೋಡಿರ್ತೀರ. ಇವರೆಲ್ಲ ಬಂದು ನನ್ನ ಫ್ರೆಂಡ್ಸು. ಏನು ಮಾಡ್ತಾ ಇರೋದು ಇವತ್ತು ನಮ್ಮನೇಲಿ ಇಷ್ಟೆಲ್ಲ ಅಡುಗೆ ಪ್ರಿಪ್ರೇಷನ್ ಯಾಕೆ ಏನು ಅಂತಂದರೆ, ತುಂಬ ದಿನದಿಂದ ಅಂದ್ಕೊತಿದ್ದೋ. ನಮ್ಮ ಸಿಸ್ಟರ್ ಬಂದು ಮಂಗಳೂರು ಕಡೆಯವರು, ಅಂದರೆ ಫಿಶ್ ಐಟಮ್ ಎಲ್ಲ ಮಾಡ್ತಾಯಿದ್ರಲ್ಲ ಜ್ಯೋತಿ ಸಿಸ್ಟರು, ಅವರು ಬಂದು ಮಂಗಳೂರು ಕಡೆಯವರು. ಹಂಗಾಗಿ ನಮ್ಮ ಮನೇಲಿ ಯಾವಾಗ್ಲೂ ಹೇಳ್ತಾ ಇರ್ತಿದ್ರು, ಫಿಶ್ ಏನಾದರೂ ಮಾಡಬೇಕು, ಜ್ಯೋತಿ ಕೈಲಿ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು. ಅವರು ಕೂಡ ಮಾಡ್ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಒಂದಿನ ನಮ್ಮನೇಲೆ ಪಾರ್ಟಿ ಥರ ಇಟ್ಕೊಳ್ಳೋಣ, ನಾನ್ ವೆಜ್ದು ಅಡುಗೆನೆಲ್ಲ ಮಾಡಿ, ನಾನು ಚಿಕನಲ್ಲಿ ಅಡುಗೆಗಳನ್ನ ಮಾಡೋಣ, ಜ್ಯೋತಿ ಅಕ್ಕ ಫಿಶ್ ಮಾಡಲಿ, ಈ ಥರ ಮೂರು ಜನ ಏನಾದರೂ ವೆರೈಟಿ ವೆರೈಟಿ ಮಾಡೋಣ, ಮನೇಲಿ ಅಡುಗೆ ಎಲ್ಲ ಮಾಡಿ ಈ ಥರ ತುಂಬ ಥರ ವೆರೈಟಿ ಅಡುಗೆಗಳನ್ನ ಮಾಡಿ ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಎಲ್ಲ ಸೇರಿ ಅಂತ ಅಂದ್ಬಿಟ್ಟು ಈ ಥರ ತುಂಬ ದಿನದಿಂದ ಅನ್ಕೊತಾನೆ ಇದ್ದು, ಅದು ಟೈಮ್ ಕೂಡ ಇರಲಿಲ್ಲ. ಇವಾಗ ಇವರು ಕೂಡ ಫ್ರೀ ಇದ್ದರು, ಹಾಗಾಗಿ ಫಿಶಲ್ಲಿ ನಾನು ವೆರೈಟೀಸ್ನೆಲ್ಲ ಮಾಡ್ತೀನಿ ಅಂತಂದರು. ನಾನು ಇವ್ರು ಬರೋ ಅಷ್ಟರಲ್ಲಿ ನಾನು ಚಿಕನ್ ದಮ್ ಬಿರಿಯಾನಿ ಜೊತೆಗೆ ಬೆಳ್ಳುಳ್ಳಿ ಕಬಾಬ್ಗೆ ನಾನು ಕೂಡ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೆ. ಜ್ಯೋತಿ ಸಿಸ್ಟರ್ ಬಂದು ಮನೇಲೇ ಎಲ್ಲ ಮಸಾಲೆ ಎಲ್ಲನೂ ರುಬ್ಕೊಂಡು ಸುಕ್ಕ ಪೌಡರ್ ಅದನ್ನೆಲ್ಲ ಮಾಡಿಕೊಂಡು ತಗೊಂಡು ಅವರು ಕೂಡ ಬೇಗನೆ ಬಂದರು. ಬಂದ್ಬಿಟ್ಟು ಕಂಪ್ಲೀಟಾಗಿ ಅವರೇ ಎಲ್ಲನೂ ಅವ್ರ ಅಡುಗೆಗೆ ರೆಡಿನ ಮಾಡಿದ್ರು.
ಬೆಳ್ಳಗೆ.
ಏ ಫುಲ್ಲು ಇದು ತೆಳಗಿದ್ರೆ ಚೆನ್ನಾಗಿರಲ್ಲ, ಇದೇ ಬೇರೆ ಥರ ಮೀನು ಸಾರಲ್ವಾ?
ಅದು ದೋಸೆಗೆ ತೆಳ್ಳು ಮೀಕೊಂತೀನಿ.
ನಮ್ಮ ಮನೆಯವ್ರಿಗೆ ಮೀನ್ ಸಾರು ತೆಳ್ಳಗಿದ್ರೆ ತುಂಬಾ ಇಷ್ಟಪಡ್ತಾರೆ.
ನಿಮ್ ಕಡೆ ಮೀನ್ ಸಾರು ಬೇರೆ ಮಗ, ಇದು ಬೇರೆ.
ಇವ್ರ ಕಡೆ ಮೀನು ಸಾರು ಬೇರೆ ಮಗ. ಮಾಡಿ ಮಾಡಿ ನೀನು, ನೀನೇ ಮಾಡ್ತಾ ಇರೋದು ಕುಕ್ಕಿಂಗ್ನ ಮಾಡು.
ನಮ್ಮ ಕಡೆ ಮೀನ್ ಸಾರು ತಟ್ಟೆ ಕೊಟ್ಟರೆ ತಟ್ಟೆ ತುಂಬ ಆಯ್ತದೆ.
ಹಾಂ,
ತಟ್ಟೆ ಕೊಟ್ಟರೆ ತಟ್ಟೆ ತುಂಬ ಆಯ್ತದೆ.
ಹಾ, ತೆಳ್ಳಗಿರ್ತದೆ.
ಇದು ಚಿಕನ್ ಸುಕ್ಕ, ಮಟನ್ ಸುಕ್ಕ ಏನು ಕಾನ ಪೌಡ್ರ್ ಹಾಕಲ್ವಾ?
ಹಾ, ಮಟನ್ ಸುಕ್ಕ, ಮೊಟ್ಟೆ ಸುಕ್ಕ, ತರಕಾರಿ ಪಲ್ಯಕ್ಕೂ ಈ ಪೌಡ್ರ್ ಹಾಕಿದ್ರೆ ಸೂಪರ್ ಆಗಿರುತ್ತೆ.
ಹ್ಞೂ
ನಾನು ತರಕಾರಿ ಪಲ್ಯಕ್ಕೂ ಇದೇ ಪೌಡ್ರ್ ಹಾಕೋದು.
ಚೆನ್ನಾಗಿದೆಯಲ್ಲ?
ಬೆಳಗ್ಗೆ ಮಾಡಿದೆ ಎಲ್ಲ ಹುರಿದ್ಬಿಟ್ಟು.
ಅಲ್ಲ ಕಣೆ, ಎರಡು ಗಿಡ ಒಣಸಿದೆ, ಎರಡು ಗಿಡ ಬತ್ತ.
ಅಯ್ಯ ಒಣಗಿಸಿಲ್ಲ ಮಗ, ಅದೇನೋ ಹಂಗೆ ಅಂತಾರೆ.
ಸಣ್ಣ ಮಾಡು ಉರಿ.
ಚಿಕನ್ ಸುಕ್ಕ ತಿಂತೀಯಾ?
ಇವಳು ಮಾಡಿರೋದು ನನಗೆ ಮಾಡಕ್ ಬರೋದಿಲ್ಲ. ಅಯ್ಯೋ, ವಾಯ್ಸ್ ಓವರ್ ಕೊಟ್ಬಿಟ್ಟು ಮಾಡೋದು ನೀನು ಅದನ್ನೇ ಹಾಕ್ಬಿಟ್ಟು ಯಾವೆಲ್ಲ.
ಹಿಂಗೆ ಹಾಕದೆ ಶಶಿಕ ಮಾತಾಡ್ಬೇಕಲ್ಲ
ಈಗ ಇದಕ್ಕೂ ಇದೇ ಪೌಡರ್ ಹಾಕದಾ?
ಹಾಂ,
ಹಾಕ್ತಾರ. ಇದಕ್ಕೂ ಮರುವಾಯಿಗೂ ಅದೇ ಪೌಡ್ರ್ ಹಾಕದೆ.
ಅದೇ ಪೌಡ್ರ್ ಇದು. ಅದು ಪೌಡ್ರ್ ರೆಡಿ ಮಾಡಿ ಇಟ್ಕೊಬಿಟ್ರೆ 10 ನಿಮಿಷಕ್ಕೆ ಅಡುಗೆ ಹೋಗುತ್ತೆ.
ಹಾಂ, ನೀನು ಫ್ರೀ ಇದ್ದಾಗ ಮಾಡಿ ಇಟ್ಕೊಂತೀಯಾ?
ಪೌಡ್ರ್ ಒಂದು ಮಾಡಿ ಇಟ್ಬಿಡ್ತೀನಿ.
ನಾನು ಫಿಶ್ ಎಲ್ಲ
ನೋಡಿ ಹುಡುಗಿ ಬಂದಿರೋದೇ ಇವಾಗ, ಏನು ಮಾಡಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಹಿಡ್ಕೊಳ್ಳೋದು.
ಸೌಟ್ ಇಟ್ಕೊಂಡು
ಏಯ್, ಅಲ್ಲಾಡ್ಸಂಗಿಲ್ಲ ಅದು ಮೀನು
ಅದಕ್ಕೆ ಅಲ್ಲಾಡ್ಸಿಲ್ಲ, ಸುಮ್ಮನಿರು.
ಅದು ಅಲ್ಲಾಡ್ಸಿದ್ರೆಲ್ಲ ಬಿಟ್ಕೊಬಿಡುತ್ತಲ್ಲ ಫಿಶು, ಕಲ್ಸೋಗುತ್ತೆ.
ಕಲ್ತೋಗ್ಬಿಡುತ್ತೆ.
ಹೌದು.
ನೋಡಿ
ತೋರ್ಸು ತೋರ್ಸು, ಅವ್ರನ್ನ ತೋರ್ಸು.
ನಮ್ಮ ಜ್ಯೋತಿ ಅಕ್ಕನೇ ಪಾಪ ನೋಡು, ಫಿಶ್ ಐಟಮ್ ಎಲ್ಲ ಮಾಡುತ್ತೆ. ನಾನು ಚಿಕನ್ ಐಟಮ್ ಮಾಡಿದೆ, ನೀನು ಏನು ಮಾಡಿದೆ?
ಮಾಡ್ಕೊಂಡು ನಾನೇನು ಮಾಡಿಲ್ಲ.
ಹಾಂ, ನೀನೇನು ಮಾಡಿಲ್ಲ ಯಾಕೆ? ಕೊಬ್ಬರಿ ಹಾಕ್ತಾರೆ ಅನ್ಸುತ್ತಲ್ವ ಮಗ ಅದಕ್ಕೆ?
ಕೊಬ್ಬರಿನ ಹಾಕ್ಬೋದು, ಕಾಯಿ ಹಾಕ್ಬೋದು.
ಯಾವ್ದು ಚೆನ್ನಾಗಿರುತ್ತೆ?
ಕಾಯಿ ಚೆನ್ನಾಗಿರುತ್ತೆ, ಕೊಬ್ಬರಿ.
ನೀನು ಜಾಸ್ತಿ ಇದನ್ನೇ ಮಾಡ್ತೀಯಲ್ಲ ಚಿಕನ್ ಸುಕ್ಕ ನಿಮ್ಮ ಮನೇಲಿ?
ಚಿಕನ್ ಸುಕ್ಕ, ಚಿಕನು ಮೀನೇ ಜಾಸ್ತಿ ನಮ್ಮ ಮನೇಲಿ.
ಮೀನು ಮಾಡ್ತೀಯಾ ನಿಮ್ಮ ಮನೇಲಿ ಜಾಸ್ತಿ?
ಹ್ಞೂ ಹ್ಞೂ
ಯಾವ ಥರ ಇದೆ, ಟೇಸ್ಟಿಯಾಗಿರುತ್ತಾ?
ತಿಂದ್ಬಿಟ್ಟು ಹೇಳು.
ತಿಂದ್ಬಿಟ್ಟು ಹೇಳ.
ತಿನ್ನಕ್ಕಿಂತ ಮುಂಚೆ
ಇದು ಸೇಮ್ ಮಂಗಳೂರು ಸ್ಟೈಲ್ ಅಲ್ಲ ಮಗ? ಇದು
ಮಂಗ್ಳೂರ್ ಸ್ಟೈಲ್ ಅಲ್ಲ, ಮಂಗ್ಳೂರೇ ಇದು.
ಮಂಗಳೂರೇ.
ಮಂಗ್ಳೂರೇ ಇದು, ಮಂಗ್ಳೂರೇ ಇದು, ಮಂಗ್ಳೂರೇ.
ನಾವು ಬೆಂಗಳೂರು ಬಿರಿಯಾನಿ ಮಾಡಿದೀವಿ, ಇವರು ಮಂಗಳೂರು ಮೀನು ಮಾಡೋರೆ.
ನಾವೇನು ಮಾಡಿಲ್ಲ.
ಅಲ್ಲಿ ಫಿಶ್ ರೆಡಿ ಆಗಿದೆ ಆಲ್ರೆಡಿ.
ಇವ್ರೇನು ಅದು ತವಾ ಫ್ರೈಗೆ ರವಾ ಫ್ರೈ, ತವಾ ಫ್ರೈ ಎರಡು ಮಾಡ್ತೀಯಾ?
ತವಾ ಫ್ರೈ, ತವಾ ಫ್ರೈ ಎರಡು.
ಮ್ಯಾರಿನೇಟ್ ಮಾಡಿ.
ಇದಕ್ಕೆ ರವೆ ಹಚ್ಕೊಂಡು ಹಿಂಗೆ ಡಿಪ್ ಮಾಡ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ.
ನೀರು ಎಣ್ಣೆ
ನಾನು ರವಾ ಫ್ರೈ ನಾನು ಯಾವತ್ತೂ ತಿಂದಿಲ್ಲ.
ಸೇಮ್ ಟೇಸ್ಟ್ ರವೆ ಇರುತ್ತೆ ಅಷ್ಟೇ, ಸೇಮ್ ಟೇಸ್ಟ್ ಇರುತ್ತೆ.
ರವಾ ಫ್ರೈ ತಿಂದಿಲ್ಲ, ತವಾ ಫ್ರೈ ಯಾವಾಗಲೂ ಮಾಮೂಲಿ ತಿಂತಾ ಇರ್ತೀನಿ.
ಮುಗೀತಿದು.
ಅಷ್ಟೇನಾ ಅದು?
ನೀನೇ ಬಂದು ಎಲ್ಲ ಮಾಡಿದಾ?
ಬೆಂದೈತಾ ಅದು?
ಹಾಂ, ಬೆಂದಿದೆ.
ಆ ನೀನೇ ಬಂದು ಈ ಫಿಶ್
ಹ್ಞೂ,
ನಾನೆಲ್ಲ ಮಾಡಿದ್ದೆ.
ಮ್ಯಾರಿನೇಟ್ ಮಾಡಿಕ್ಕಿರೋದಾ?
ಹಾಂ,
ಹಾಂ, ಇಲ್ಲಪ್ಪ, ಜ್ಯೋತಿಗೆ ಮಾಡಿದ್ದು.
ನೀನ್ ಮಾಡಿದಾ? ಅಲ್ಲ, ಇವಳು. ಮತ್ತೆ ಇನ್ಯಾವಾಗ ಬಂದ್ಬಿಟ್ಲು? ಇನ್ನೆಷ್ಟು ಬೇಗ ಬಂದ್ಬಿಟ್ಲು?
ಏ, ಎಲ್ಲ ಮನೇಲೆ ಮಾಡ್ಕೊಂಡು ಬಂದಿತ್ತು ಬೈಕಲ್ಲಿ.
ಬೈಕಲ್ಲಿ ಎತ್ತೋದು ಬಂದು ನಾನು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡ್ ಬಂದಿದ್ದೆ.
ಮಸಾಲೆ
ಇದು ಫಿಶ್ ಸಾಂಬಾರ್ಗುನುವೆ
ಎಲ್ಲ ರುಬ್ಕೊಂಡು ಬಂದಿತ್ತು ಅಲ್ಲೇನೆ.
ಎಲ್ಲಾನು ಮನೇಲೆ ರೆಡಿ ಮಾಡ್ಕೊಂಡು.
ನಾನು ಅಲ್ಲೇ ಆ ಕಡೆನೇ ಇಟ್ಬಿಡು ಮಗ, ಎಲ್ಲ ಅಡುಗೆ ಆಗಿದ್ನಲ್ಲ, ಇಲ್ಲಿ ಇಟ್ಬಿಟ್ಟು ಟೊಮೊಟೊ
ರುಬ್ಕೊಂಡು ಬಂದಿದ್ಯಾ?
ಈರುಳ್ಳಿ ತೆಗಿ ಮಗ, ಇಲ್ಲ ಕಾಯಿ ತೆಗಿ.
ತೆಗಿ,
ಇರು ಇರು,
ಬಿಸಿ ಬಿಸಿ ತೆಗ್ದಿಸ್ವ ಶಶಿಯಕ್ಕಂಗೆ ಕೈ ಮೇಲಿಡು.
ಇದು ಆಫ್ ಮಾಡ್ಬಿಡು.
ಅದಷ್ಟೇನಾ?
ಹ್ಞೂ, ಓಪನ್ ಆಗಿದೆ ಇದಾ?
ಹ್ಞೂ, ಹಾಂ, ಆಯ್ತು. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂತೀಯಾ? ಉಮೇಣ ಹತ್ರ ಮಾಡಿಸ್ಬೇಕಿತ್ತ, ನೀನು ಮಾಡ್ಕೊಂತೀಯಾ?
ಬಂದಾಗ ಇದ್ರೆ ಕರಿ, ಬೇಗ ಆಗುತ್ತೆ. ಆಮೇಲೆ ದೋಸೆಗೆ ರೆಡಿ ಮಾಡ್ಕೊಂಡ್ರೆ ಸರಿ ಆಯ್ತು.
ನೀರು ದೋಸೆ, ಬಿಸಿ ಬಿಸಿ ನೀರು ದೋಸೆ ಜೊತೆ ಮೀನು ಸಾರು, ಚಿಕನ್ ಸುಕ್ಕ, ಮರ್ವಾಯಿ ಸುಕ್ಕನ ಅದು
ಮೀನು ಸಾರು, ಚಿಕನ್ ಸುಕ್ಕ,
ಬಿರಿಯಾನಿ.
ಮರ್ವಾಯಿ ಸುಕ್ಕ. ನಮ್ಮದು ನಾಟಿ ಚಿಕನ್ ಬಿರಿಯಾನಿ ಕಬಾಬು ಮಾಡಿದೀನಿ.
ನಾವು ಬಿರಿಯಾನಿ ಕಡೆಯವರು.
ನೋಡೋಣ ಏನೇನು ತಿಂತೀವಿ ಅಂತ. ತಟ್ಟೆ ತುಂಬ ಫಸ್ಟ್ ಎಲ್ಲನೂ ಹಾಕೊಂಡು ಟೇಸ್ಟ್ ಮಾಡ್ಬೇಕು.
ಎಲೆ ತರಿಸ್ಬಿಡ್ಬೇಕಿತ್ತು.
ಬಾಳೆ ಎಲೆ ತಿನ್ನೋಣ? ಇಲ್ಲೇ ಮನೆಯಿಂದ ಐತೆ ಕಿತ್ಕೊಳ್ಳೋಣ.
ಬಾಳೆ ಎಲೆ, ಬಾಳೆ ಎಲೆ ಚೆನ್ನಾಗಿರುತ್ತೆ.
ಬಾಳೆ ಎಲೆ ನಾನ್ ವೆಜ್ ತಿಂತಾರಾ?
ಹಾಂ, ಏನಾಗುತ್ತೆ ಊರ ಕಡೆ ನಮ್ಮ ಕಡೆ ಎಲ್ಲ ಬಾಡೂಟ, ಈ ಮದುವೆ ಫಂಕ್ಷನ್ ಅದೆಲ್ಲ ಮಾಡ್ತಾರಲ್ಲ, ಬಾಳೆ ಎಲೆಯಲ್ಲಿ ಊಟ ಮಾಡೋದು.
ಸರಿ, ಬಾಳೆ ಎಲೆ ಐತೆ, ನಮ್ಮ ಅಮ್ಮಂಗೆ ಹೇಳಿದ್ರೆ ಕಿತ್ಕೊ ಬರ್ತೈತೆ. ಬಾಳೆ ಎಲೆಲ್ಲೇ ತಿನ್ನೋಣ.
ಹ್ಞೂ,
ಎಲ್ಲ ಆದ್ಮೇಲೆ ಸರ್ವ್ ಮಾಡೋಣ, ನೋಡೋಣ. ಮಂಗಳೂರು ಹುಡುಗಿ ಏನೇನು ಮಾಡ್ತೈತೆ, ಏನು ಮಾಡಿಸ್ತಾ ಇದೀವಿ ಹುಡುಗಿ ಕೈಲಿ ನೋಡಿ.
ಹೋಗ್ಲದು ಕ್ಲೀನಾಗ ಮಾಡು, ಬಂದು ಓಪನ್ ಮಾಡೋದಷ್ಟೇ.
ನಂಗೆ ನೋಡೋಕೆ ಬರಲ್ಲಪ್ಪ. ಇವು ಮೀಡನೆ ಕರಿತೀನಿ ಇರು.
ಕರಿ.
ಮಗ, ಇದು ವೇಸ್ಟ ತಿನ್ನದಾ?
ಇದು ತಿನ್ನೋದು.
ತಿನ್ನೋದು
ಇದೇ ತಿನ್ನದಾ?
ಹಾಂ, ಇದು ವೇಸ್ಟ್.
ಅದ್ರಲ್ಲಿ ಏನೈತೆ ಅಂತ ಕೇಳ್ತಾ ಇದ್ದೆ ನಾನು, ಅದನ್ನೇ ಕೇಳಿದ್ದು.
ಏನೈತೆ ಇದರಲ್ಲಿ? ಏನೈತೆ?
ಅದಕ್ಕೆ ಸಣ್ಣ ಚಿಕ್ಕ ದೊಡ್ಡದಂದ್ರೆ ಈ ಥರ ಬರುತ್ತೆ ನೋಡು.
ಏನ ಈ ಥರ ಬರುತ್ತಾ?
ಹಾ, ಈಗ ಈ ಕಡೆ ವೇಸ್ಟ್ ಆಗುತ್ತಲ್ಲ, ಅದನ್ನ ಎತ್ತಿ
ಅದು ಕಸಕ್ಕಾಕದು.
ಅದೇನು ಮಾಡಿದೆ?
ಇಲ್ಲಿ ಮಾಂಸ ಹಾಕ್ತಾ ಇಲ್ವಾ?
ಅದ್ರೊಳಗೆ ಹೋದಲ್ಲ.
ಅಲ್ಲೆಲ್ಲ ಐತೆ? ಇಲ್ಲ ನೋಡು,
ಹ್ಞೂ ನೋಡು, ಹಿಂಗ ಅನ್ನ ಬೇಕಾದ್ರೆ ಬರುತ್ತೆ.
ಸಿಪ್ಪೆ ಸಿಪ್ಪೆ ಅದು.
ಸಿಪ್ಪೆ ಮಗ, ಇಷ್ಟೇ ಮಾಂಸ ಬರೋದದು.
ಶಶಿ ಅಕ್ಕಂಗೆ ತಿನ್ನಿಸ್ಲೇಬೇಕು ಇದನ್ನ ಇವತ್ತು ನಾವೇನಾದ್ರೂ.
ಅಪ್ಪ, ನಾನು ತಿನ್ನಲ್ಲ ಕಣವ್ವ, ನಾನು ತಿನ್ನಲ್ಲ.
ಜ್ಯೋತಿ ಅಕ್ಕ, ಶಶಿ ಅಕ್ಕಂಗೆ ತಿನ್ನಿಸ್ಲೇಬೇಕು.
ರೆಡಿ.
ರೆಡಿ? ಕೆಡಿಕಂಡು ಬಾಯಿಗೆ ತುರ್ಕದೆ.
ಚೆನ್ನಾಗಿಲ್ಲ ಫ್ರೆಂಡ್ಸ್, ನಂಗೆ ಇಷ್ಟ ಆಗ್ಲಿಲ್ಲ. ಇದೆಲ್ಲ ಇಷ್ಟ ಆಗ್ಲಿಲ್ಲ.
ಇಷ್ಟ ಅದು ತಿಂದೇ ಇಲ್ಲ ನೀನಿನ್ನ, ಏನಕ್ಕೆ ಇಷ್ಟ ಆಗಲ್ಲ?
ಅದು ವಾಸನೆನೇ ಒಂಥರ ಐತೆ.
ಎಂಥದಿಲ್ಲ, ನೀನು ತಿನ್ಲೇಬೇಕಷ್ಟೇ.
ಫ್ರೈ ಮಾಡಿದ್ಮೇಲೆ ಸೇಮ್ ಸುಕ್ಕ.
ಇಲ್ಲ ಇಲ್ಲ ಇಲ್ಲ, ನಾನು ಮುಟ್ಟಲ್ಲ, ನಾನು ಏನು ಮುಟ್ಲಿಲ್ಲ ಅಂದ್ರೆ.
ಕರಿ ಉಮ್ಮಿ ಇದ್ರೆ ಕರಿ, ಬೇಗ ಬೇಗ. ಯಾ
ಮಗ, ಈಗ ಇದೇನು ಮಾಡ್ತಾ ಇದೀಯಾ?
ಮರುವಾಯಿ ಸುಕ್ಕ.
ಅದೇ ಹಂಗೆ ಫ್ರೈ ಮಾಡ್ಬೇಕಾ ಟೊಮೊಟೊ ಈರುಳ್ಳಿ ಜೊತೆ? ಆಮೇಲೆ ಸುಕ್ಕ ಪೌಡ್ರ್ ಹಾಕ್ಬಿಟ್ಟು ಕಾಯಿ ತುರಿ ಹಾಕ್ಬಿಟ್ಟು ಅಷ್ಟೇನಾ?
ಕಾಯಿ ತುರಿ ಹಾಕ್ಬಿಟ್ಟು ಮುಗೀತು.
ಬೆಂದೈತಾ ಅದು? ಏನೇನೋ ಕಲ್ತ್ಕೊಂಡ್ಬಿಟ್ಟಿದ್ಯಲ್ಲ ಅಂತ ನಾನು ಹೇಳೋದು.
ಕಲ್ತ್ಕೋ ನೋಡಿ, ಮಹಾವಿದ್ಯೆ ನೋಡಿ ನಾವು ಕಲ್ತ್ಕೊ.
ಹೌದಾ? ಚಿಕನ್ ಸುಕ್ಕ ಒಂದ್ಸಲ ಟ್ರೈ ಮಾಡ್ಬೇಕು. ಕಬಾಬ್ ಬಿಡ್ಲೆ ಎಣ್ಣೆಗೆ.
ಹ್ಞೂ,
ಇವರಿನ್ನು ಏನು ಫಿಶ್ ಸಾಂಬಾರು ಚೆನ್ನಾಗೈತೆ ಅನಿಸ್ತೈತೆ. ಏ, ಫಸ್ಟು ನೀರು ದೋಸೆಗೆ ರುಬ್ಕೋಬೇಕಲ್ಲ.
ರುಬ್ರಿ ರುಬ್ರಿ ಕೊಡಕ್ಕೆ.
ಸೌಟಲ್ಲಿ.
ಇವಾಗ ಬಂದು ಫೈನಲಾಗಿ ಎಲ್ಲ ಅಡುಗೆನೂ ಆಯಿತು. ಇವಾಗ ಊಟಕ್ಕೆ ಅಂತ ಅಂದ್ಬಿಟ್ಟು ಫಸ್ಟು ನೀರು ದೋಸೆ ಬರುತ್ತೋ ಬರಲ್ವೋ ಅಂತ ಅಂದ್ಬಿಟ್ಟು ಚೆಕ್ ಮಾಡೋಣ ಅಂದ್ಬಿಟ್ಟು ಹಾಕ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಅದು ಒಂದೊಂದು ಹಂಚಲ್ಲಿ ಬರಲ್ವಂತೆ, ಒಂದೊಂದು ಹಂಚು ಅಥವಾ ತವದಲ್ಲಿ ಬರಲ್ಲ ಅಂತ ಹೇಳ್ತಿತ್ತು. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ನನಗೆ ನೈಟೇ ಅಕ್ಕಿ ನೆನೆಸಿಡು ನೀರು ದೋಸೆಗೆ ಅಂತ ಹೇಳಿದ್ರು. ನಾನು ಮರ್ತೋಗಿ ಬೆಳಗ್ಗೆ ನೆನೆಸಿದ್ದು. ಅದು ಒಂದು ಭಯ ಇತ್ತು, ಬರುತ್ತೋ ಬರಲ್ವೋ ಅಂತ. ನನಗಂತೂ ನೀರು ದೋಸೆ ಅಂದರೆ ತುಂಬ ಇಷ್ಟ. ಅಂದರೆ ಚಿಕನ್ ಗ್ರೇವಿ ಜೊತೆ ಅದ್ರ ಜೊತೆ ಎಲ್ಲ ನೀರು ದೋಸೆ ಇಷ್ಟ. ನನಗೆ ಸ್ವೀಟು ಕೊಬ್ಬರಿ ಮತ್ತು ಬೆಲ್ಲ ಅಥವಾ ಕಾಯಿ ಬೆಲ್ಲದಲ್ಲಿ ಮಾಡ್ತಾರಲ್ಲ, ಆ ಸ್ವೀಟ್ ಜೊತೆಗೆ ನನಗೆ ನೀರು ದೋಸೆ ಇಷ್ಟ. ಅದಕ್ಕೆ ಜ್ಯೋತಿ ಅಕ್ಕ ಅದನ್ನು ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಲಾಸ್ಟಲ್ಲಿ ಮಾಡೋಣ, ಅದನ್ನು ಒಂದು ಟ್ರೈ ಮಾಡೋಣ ಬರುತ್ತೋ ಇಲ್ವೋ ಅಂದ್ಬಿಟ್ಟು ಹಾಕ್ತಾಯಿದ್ದಾರೆ. ಚೆನ್ನಾಗೇನೋ ಹಾಕಿದ್ದಾರೆ, ನೋಡಬೇಕು ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಇವ್ರು ಇದನ್ನೆಲ್ಲ ರೆಗ್ಯುಲರಾಗಿ ಯಾವಾಗಲೂ ಜಾಸ್ತಿ ಮಾಡ್ತಾ ಇರ್ತಾರೆ. ಆಲ್ಮೋಸ್ಟ್ ಎಲ್ಲ ಅಡುಗೆನೂ ಮುಗ್ದಿದೆ. ತವಾ ಫ್ರೈ ಕೂಡ ನೋಡ್ತಾ ಇರ್ಬೋದು. ತವಾ ಫ್ರೈಗೆ ಅಂತ ಅಂದ್ಬಿಟ್ಟು ಇಟ್ಟಿದ್ದೀವಿ. ಫೈನಲ್ ನೀರು ದೋಸೆ ಕೂಡ ಚೆನ್ನಾಗೇನೆ ಬಂತು ಅಂತ ಹೇಳ್ಬೋದು, ತುಂಬ ಚೆನ್ನಾಗಿತ್ತು. ಇವಾಗ ಅದಕ್ಕೆ ಸ್ವೀಟ್ಗೂ ಕೂಡ ರೆಡಿ ಮಾಡಿಕೊಂಡು ಊಟಕ್ಕೆ ಎಲ್ಲರಿಗೂ ಬೇಕಲ್ವ, ಅದಕ್ಕೂ ಕೂಡ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ತಯಾರಿ ಮಾಡ್ತಾ ಇದ್ದೀವಿ.
ಈ ಚಾರ್ಪ್ ಇರಬೇಕು ನೋಡು, ಗೊತ್ತಾಯ್ತು ಈಗ.
ನೀರು ದೋಸೆ ನನ್ನ ಫೇವ್ರೇಟು. ಟರ್ನ್ ಮಾಡಲ್ವಾ?
ಹಾ, ಒಂದೇ ಕಡೆ ಬೇಕು.
ಏನ್ರ ಮೇಲೆ ಹಾಕ್ತಿ?
ಒಂದ್ರ ಮೇಲೆ ಒಂದ್ ಬೇಕು.
ಅದ ಹಾಕು, ಅದ್ರ ಮೇಲೆ ಬೇರೆ ತಟ್ಟೆ ಕೊಡ್ತೀನಿ.
ಬೇಕಲ್ಲ ತಟ್ಟೆ ಅದು.
ಕೊಡ್ತೀನಿ, ಬೇರೆ ಕೊಡ್ತೀನಿ, ಹಾಕು, ವಿಡಿಯೋ ಮಾಡಿ.
ಅದು ಒಂದ್ರ ಮೇಲೆ ಒಂದಾಗ್ರೆ ಅಂಟ್ಕೊಳ್ಳುತ್ತೆ. ಬಿಸಿ ಬಿಸಿ ತಿನ್ಬೇಕು.
ನೋಡಿಲ್ವಲ್ಲ, ಬಾ ಅಂದೆ.
ಬಂದೆ ಬಂದೆ. ಚೆನ್ನಾಯ್ತ ಮಗ?
ಕೈ ಮಚ್ಚಿಲ್ಲ ನಾನು, ಫೇರ್ ಅಂಡ್ ಲವ್ಲಿ ಮಚ್ಚಿಲ್ಲ ಅವತ್ತು. ನೋಡು ಹೆಂಗಿದೀನಿ, ಹೆಂಗೈತೆ ನೋಡು ಸ್ಕಿನ್ನು. ನೋಡಿ ಹೆಂಗೈತೆ.
ನಮ್ಗೆ ನಾವು ಈ ತರ ಕನ್ಸು ಮನ್ಸ್ಕೊಂಡಪ್ಪ ಯಾವಾಗ.
ಅದೇ ನೀನ್ ಕಟ್ಟಿರೋ ರಾಖಿ, ಅಲ್ಲಿ ಅಲ್ಲಿ ನೀನ್ ಕಟ್ಟಿರೋ ರಾಖಿ. ನಾನು ಇದೊಂದು ಇಲ್ಲ. ನಮ್ಮ ಅಜ್ಜಿಯವರು
ಮುಚ್ಬೇಕು ಮಗ, ಮುಚ್ಬೇಕು.
ಹ್ಮ್.
ಇದು ಒಳಿಕೆ ಮುಳುಗೋಯ್ತೈತೆ.
ಮುಟ್ಲಾ?
ಇಲ್ಲ ಇಲ್ಲ, ತಡಿ, ಎಣ್ಣೆ ಹಾಕ್ತೀನಿ. ಒಳಕ್ಕೆ ಮುಳುಗೋಯ್ತೈತೆ ಇದು.
ಏನ್ ಸ್ಪೂನಾ? ಅದು ಜುಟ್ಟಾ?
ಸ್ಪೂನ್ ಅಲ್ಲ. ಹಾ,
ಮೇಲೆ ನೋಡು, ಮೇಲೆ ಮೇಲೆ.
ಇರು ಇರು.
ಬೇವರ್ಸಿ.
ಬೇರೆ ಎರಡು ದೋಸೆ.
ಸ್ವಂತ ಅಕ್ಕ ತಂಗಿ, ಅಲ್ಲ, ಸ್ವಂತ ಅಕ್ಕ ತಂಗಿರಿಗೂ ಒಂದು ಮೀಟಿಂಗ್ ನಾನು ಹಿಂಗೆ ಮಾಡ್ಕೊಟ್ಟಿಲ್ಲ.
ಇಂಥ
ಈಗ ಅವ್ರಕ್ಕಿಂತ ಹೆಚ್ಚಾಗಿ ನೀವೇ ಆಗ್ಬಿಟ್ಟಿದ್ದೀರ.
ನಮ್ಮ ಮಾವನಿಗೆ ಫಿಶ್ ಎಲ್ಲ ಇಷ್ಟ ಅಂತ ಅಂದ್ಬಿಟ್ಟು ನಮ್ಮ ಮಾವನಿಗೂ ಕೂಡ ಹೇಳಿದ್ದೆ ಊಟಕ್ಕೆ. ನಮ್ಮ ಮನೇಲಿ ಮತ್ತೆ ಇನ್ಯಾರೂ ತಿಂತಿರಲಿಲ್ಲ. ಸರಿ ಅಂದ್ಬಿಟ್ಟು ನಮ್ಮ ಮಾವ ಕೂಡ ಬಂದಿದ್ದರು. ಅವರು ಊಟ ಮಾಡಿದ್ರು. ಊಟದ ಮೆನು ನೋಡ್ತಾ ಇರ್ಬೋದು. ನೀರು ದೋಸೆ ಜೊತೆಗೆ ಫಿಶ್ ತವಾ ಫ್ರೈ, ಮರ್ವಾಯಿ ಸುಕ್ಕ, ಚಿಕನ್ ಸುಕ್ಕ, ಚಿಕನ್ ಕಬಾಬು, ಫಿಶ್ ಸಾಂಬಾರು, ಜೊತೆಗೆ ಬಿರಿಯಾನಿ, ಇಷ್ಟೆಲ್ಲ ಊಟಕ್ಕೆ ಇತ್ತು ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಿಯಾಗಿತ್ತು ಎಲ್ಲನೂ. ನವೀನ್ಗೆ ಹಾಕ್ಕೊಟ್ಟಿದ್ದೆ. ಅವರು ಕೂಡ ಒಂದೊಂದೇ ಟೇಸ್ಟ್ ಮಾಡಿ ಒಂದೊಂದರು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಊಟ ಎಲ್ಲ ಆದಮೇಲೆ ನಮ್ಮ ಮನೆ ಸಿಂಕಿನ ಅವಸ್ಥೆ ನೋಡ್ತಾ ಇರ್ಬೋದು ಯಾವ ಥರ ಆಗಿದೆ ಅಂತಂದರೆ, ನಾಳೆ ಕೆಲ್ಸಕ್ಕೆ ಆಂಟಿ ಬಂದರೆ ಅಷ್ಟೇ ಕತೆ. ನಾನು ಅರ್ಧ ಎಲ್ಲ ಬೆಳಗಿಡೋಣ ಅಂತ ಅಂದ್ಬಿಟ್ಟು ಪಾತ್ರೆನ ಅಂದ್ಕೊಂಡಿದ್ದೀನಿ. ಇವಾಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಅಂದರು ನಾನು ಕೂಡ. ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ please like, share and comment, subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.